ಡಿಸಿಸಿ ಬ್ಯಾಂಕಿನಲ್ಲಿ ವಂಚನೆ ಆರೋಪ, ತನಿಖೆಗೆ ಸುರೇಶ್ ಬಾಬು ಆಗ್ರಹ. ರಾಜ್ಯದಲ್ಲೇ ಮಾದರಿಯಾಗಿದ್ದ ಡಿಸಿಸಿ ಬ್ಯಾಂಕ್ ಇದೀಗ ದಿವಾಳಿ ಹಂತಕ್ಕೆ ತಲುಪಿದೆ. ಡಿಸಿಸಿ ಬ್ಯಾಂಕಿನಲ್ಲಿ ಜಿಲ್ಲೆಯಾದ್ಯಂತ ಇರುವ ಶಾಖೆಗಳಲ್ಲಿ ಸಾಕಷ್ಟು ಅಕ್ರಮಗಳು ನಡೆದಿರುವ ಅನುಮಾನ ವ್ಯಕ್ತವಾಗಿದೆ. ಸಿಬಿಐನಂತಹ ತನಿಖಾ ಸಂಸ್ಥೆಗಳಿಂದ ನಿಷ್ಪಕ್ಷಪಾತವಾಗಿ ತನಿಖೆ ನಡೆದಾಗ ಮಾತ್ರ ಡಿಸಿಸಿ ಬ್ಯಾಂಕಿನಲ್ಲಿ ನಡೆದಿರುವ ಅಕ್ರಮಗಳು ಬಯಲಿಗೆ ಬರುತ್ತದೆ ಎಂದು ಶ್ರೀನಿವಾಸಪುರ ತಾಲೂಕಿನ ಬಗಲಹಳ್ಳಿ ಗ್ರಾಮದ ಸುರೇಶ್ ಬಾಬು ಆರೋಪಿಸಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಗುರುವಾರ ಸಂಜೆ ಐದು ಗಂಟೆಯಲ್ಲಿ ಮಾತನಾಡಿದ ಅವರು, ಶ್ರೀನಿವಾಸಪುರ ತಾಲೂಕಿನಲ್ಲಿರುವ ಡಿಸಿಸಿ ಬ್ಯಾಂಕಿನಲ್ಲಿ ತನ್ನ ಜಮೀನಿನಲ್ಲಿ ಪಾಲಿ ಹೌಸ್ ನಿರ್ಮಾಣ ಮಾಡಲು ಬ್ಯಾಂಕಿಗೆ ಜಮೀನು ಅಡವಿಟ್ಟು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಲಕ್ಷ ಸಾಲಕ್ಕಾಗಿ ಅರ್ಜಿ ಸಲ್ಲಿಸಿದ್ದೆ. ಸದರಿ ಸಾಲದ ಅರ್ಜಿಯನ್ನು ಪುರಸ್ಕರಿಸಿ ಡಿಸಿಸಿ ಬ್ಯಾಂಕಿನ ವ್ಯವಸ್ಥಾಪಕರು ಸಾಲವನ್ನು ಮಂಜೂರು ಮಾಡಿ ನನ್ನ ಖಾತೆಗೆ ಜಮಾ ಮಾಡಲಾಗಿತ್ತು. ಆದರೆ ನಾನು ಕೆಲಸದ ನಿಮಿತ್ತ ಹೊರಗಡೆ ಇದ್ದಾಗ ನನ್ನ ಚೆಕ್ ಅನ್ನು ನನ್ನ ತಮ್ಮ ಕಳ್ಳತನ ಮಾಡಿ ಸಹಿಯನ್ನು ನಕಲು ಮಾಡಿ ಬ್ಯಾಂಕಿನ ಸಿಬ್ಬಂದಿಯ ಸಹಕಾರದಿಂದ ಒಂದೇ ಚೆಕ್ಕಿನಿಂದ ಹತ್ತು ಲಕ್ಷ ಡ್ರಾ ಮಾಡಲಾಗಿದೆ ಎಂದಿದ್ದಾರೆ. ಶ್ರೀನಿವಾಸಪುರ ಡಿಸಿಸಿ ಬ್ಯಾಂಕಿನ ಖಾತೆಯಲ್ಲಿ ಅಂದಿನ ವ್ಯವಸ್ಥಾಪಕ, ಕ್ಯಾಶಿಯರ್ ಹಾಗೂ ದಳಸನೂರಿನ ಸೊಸೈಟಿಯ ಕಾರ್ಯದರ್ಶಿ ಶ್ರೀನಾಥ್ ಕಾನೂನು ಬಾಹಿರವಾಗಿ ನನ್ನ ಖಾತೆಯಿಂದ ಹಣ ಡ್ರಾ ಮಾಡಲು ಬಿಎನ್ ಮಧುಸೂದನ್ ಅವರಿಗೆ ಸಹಾಯ ಮಾಡಿದ್ದಾರೆ. ಇದಕ್ಕೆ ಐವತ್ತು ಸಾವಿರ ರುಗಳ ಲಂಚವನ್ನು ಪಡೆದು ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ನಾನು ಖಾತೆದಾರರಾಗಿದ್ದೇನೆ. ನನ್ನ ಖಾತೆಯ ವಿವರವನ್ನ ಎಲ್ಲ ದಾಖಲಾತಿಗಳನ್ನ ನಿಮ್ಗೆ ನಾನು ನೀಡ್ತೀನಿ. ಅಲ್ಲಿ ನಾನು ಹತ್ತು ಲಕ್ಷ ರೂಪಾಯಿಗಳ ಒಂದು ಏನು ಕ್ರಾಪ್ ಗ್ರೀನ್ ಹೌಸ್ ಕಟ್ಟಕ್ಕೆ ನಾನು ಸಾಲವನ್ನು ಮಾಡಿದ್ದೆ. ಅದಕ್ಕೆ ಎಲ್ಲ ಪ್ರೊಸೆಸ್ಸು ನಡೀತಾ ಇತ್ತು. ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡಿ ಸಿ ಸಿ ಬ್ಯಾಂಕ್ ವತಿಯಿಂದ ನನಗೆ ಹತ್ತು ಲಕ್ಷ ರೂಪಾಯಿಗಳನ್ನ ಮಂಜೂರಾಗಿತ್ತು. ಬಹಳ ಖುಷಿ ಪಟ್ಟೆ. ಹತ್ತು ಲಕ್ಷ ರೂಪಾಯಿಗಳನ್ನ ತಗೊಂಡು ನಾನು ಒಂದು ಗ್ರೀನ್ ಹೌಸ್ ಕಟ್ಟಿ ಅದರಲ್ಲಿ ಒಳ್ಳೆಯ ತರಕಾರಿ ಮತ್ತೆ ಎಕ್ಸ್ಪೋರ್ಟ್ ಮಾಡುವಂತ ಹೂವನ್ನ ಬೆಳೆಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂದ. ಆದ್ರೆ ದುರ್ದೈವ, ನನ್ನ ಅಕೌಂಟಿಗೆ ಬಂದಿದ್ದಂತ ಹಣ ಬರೀ ಎರಡೇ ನಿಮಿಷದಲ್ಲಿ ಅದನ್ನ ಡ್ರಾ ಮಾಡಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಬ್ಯಾಂಕಿಗೆ ಹೋಗಿಲ್ಲ. ಆ ಬ್ಯಾಂಕಿನವರು ಡ್ರಾ ಮಾಡ್ಕೊಂಡಿದ್ದಾರೆ. ಅಲ್ಲಿ ಆ ಸೆಲ್ಫ್ ಅಂದ ಆ ಚೆಕ್ ನಾನು ಕೊಡ್ತೀನಿ ನಿಮ್ಗೆ. ಆ ಚೆಕ್ ಸೆಲ್ಫ್ ಅಲ್ಲಿ ಡ್ರಾ ಆಗಿದೆ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದಾರೆ. ನಾನು ಆ ಮೆಸೇಜ್ ಬಂದಿದ್ದಂತ ಎರಡೇ ನಿಮಿಷದಲ್ಲಿ, ಅಕೌಂಟ್ ಬಂದಿದ್ದಂತ ಎರಡೇ ನಿಮಿಷದಲ್ಲಿ ಡ್ರಾ ಆಗಿದೆ. ಆಗ ನಾನು ಆದಿಚುಂಚನಗಿರಿಯ ಮಹಾಸಂಸ್ಥಾನ ಮಠದಲ್ಲಿ ಒಂದು ಕಾರ್ಯಕ್ರಮ ದೇವಸ್ಥಾನದಲ್ಲಿದ್ದೆ. ಆಮೇಲೆ ನಾನು ಬ್ಯಾಂಕ್ ಅವ್ರನ್ನ ಪ್ರಶ್ನೆ ಮಾಡಿದಾಗ, ಇಲ್ಲ, ಇದು ನೀವು ಕೊಟ್ಟಿರುವಂತ ಚೆಕ್ಕು, ಇದನ್ನ ಡ್ರಾ ಮಾಡಿದ್ದಾರೆ ಅನ್ನೊಂದು. ನಾನು ಹೇಳಿದೆ, ನಾನು ಬರ್ತೇನೆ, ನೀವು ಹೆಂಗ್ ಚೆಕ್ಗಳಲ್ಲಿ ಡ್ರಾ ಮಾಡಿದ್ರಿ? ಅವ್ರು ಕೊಟ್ಟಿದ್ದಾರೆ, ಹೇಳಿದ್ದಾರೆ ಕ್ಲಿಯರ್ ಆಗಿ, ಆ ಅಮೌಂಟ್ ನೀವೇ ಬಂದು ಡ್ರಾ ಮಾಡ್ಕೊಂಡು ಹೋಗಿದ್ರಿ, ಸೆಲ್ಫ್ ಮಾಡಿದಿರಿ, ಹಿಂದೆ ಮುಂದೆ ನೀವೇನೆ ಸಹಿ ಮಾಡಿದ್ದೀರಿ ಎಂದು.
ಪತ್ರಕರ್ತ ಮಿತ್ರರೇ, ನಾನೊಂದು ಮಾತಿಲ್ಲಿ ಸ್ಪಷ್ಟೀಕರಣ ಪ- ಪಡಿಸಲು ನಾನು ಇಚ್ಛಿಸುತ್ತೇನೆ. ಆ ಚೆಕ್ ಅನ್ನ ನನ್ನ ತಮ್ಮ ಕದ್ದು ನಕಲಿ ಸಹಿಯನ್ನು ಮಾಡಿ ನನಗೆ ಮೋಸ, ವಂಚನೆ, ದಗ ಮಾಡಿದ್ದಾರೆ. ಈ ಒಂದು ತಂಡ, ಅದರಲ್ಲಿ ಮೊದಲನೇದಾಗಿ ಬಿ ಎನ್ ಮಧುಸೂದನ್, ಎರಡನೇದಾಗಿ ಅವನ ಹೆಂಡತಿ ಅನ್- ಅನಿತಾ, ಮೂರನೇದಾಗಿ ಬಹಳ ದೊಡ್ಡ ಕೈವಾಡ ಇರುವಂತಹ ದಳಸೂರಿನ ರೈತರ ಸೊಸೈಟಿಯ ಕಾರ್ಯದರ್ಶಿ ಆಗಿರುವಂತಹ ಶ್ರೀನಾಥ್. ಮುಖ್ಯವಾಗಿ ಅವನೇ ಇದಕ್ಕೆಲ್ಲ ಕಾರಣಕರ್ತ. ಆ ವ್ಯಕ್ತಿ ಮೂರನೇವರು. ನಾಲ್ಕನೇವರಾಗಿ ಡಿಸಿಸಿ ಬ್ಯಾಂಕಿನ ಅಧಿಕಾರಿಗಳಾದಂತಹ ಮ್ಯಾನೇಜರ್ ಮ್ಯಾನೇಜರ್ ಹಾಗೂ ಆ, ಅಲ್ಲಿರುವಂತಹ ಕ್ಯಾಶಿಯರ್, ಇಷ್ಟು ಜನ ಒಂದು ತಂಡವನ್ನ ರಚನೆ ಮಾಡಿಕೊಂಡು ನನಗೆ ಮೋಸ ಮಾಡಿದ್ದಾರೆ. ನನಗೆ ಆ ಸಂದರ್ಭದಲ್ಲಿ ಬಹಳ ಆಘಾತಕ್ಕೊಳಗಾದೆ. ಆಗ ಆಗ ಕಳೆದ ಎಂಟು ತಿಂಗಳಿಂದ ನನಗೆ ಸತಾಯಿಸ್ತಾ ಬಂದ್ರು. ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರ್ಕೊಂಡ್ಬಂದು ನ್ಯಾಯ ಪಂಚಾಯತಿಗಳನ್ನ ಮಾಡಿದ್ರು. ಆಯ್ತು, ಅವನು ತಗೊಂಡಿದ್ದಾನೆ ದುಡ್ಡು, ಆ ತಗೊಂಡಿರುವಂತ ದುಡ್ಡು ಮತ್ತೆ ಬಡ್ಡಿ ಏನು ಬ್ಯಾಂಕ್ ಕಟ್ಟಬೇಕಾಗಿದೆ ಅದು ಕಟ್ತಾನೆ ಅಂತಂದು ಹೇಳಿದ್ರು. ಆದ್ರೆ ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಆದ್ರಿಂದ ನಾನು ತಡವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ಕ್ಷಮೆ ಕೊಡ್ತೇನೆ. ನಾನು ಅವತ್ತನೇ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಮಾರ್ಚ್ ತಿಂಗಳಲ್ಲಿ ಬಂದು ಪತ್ರಿಕಾಗೋಷ್ಠಿ ಮಾಡಿ, ಇವು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನನ್ನಂತವನಿಗೇನೆ, ವಿದ್ಯಾವಂತನಿಗೇನೆ ಇಂತಹ ಹಗಲು ದರೋಡೆತನ ಮಾಡಿದ್ದಾರೆ. ಇನ್ನ ಮುಗ್ಧವಾದಂತಹ ಜನಗಳಿಗೆ ಯಾವ ರೀತಿ ಮಾಡಬಹುದು ಅನ್ನೋದನ್ನ ಪ್ರಶ್ನೆ ಮಾಡಬೇಕು ಅಂತ ನಾನು ಬಹಳ ಆಸೆ ಪಟ್ಟೆ. ಆದ್ರೆ ಏನ್ ಮಾಡೋದು, ಕೆಲವರು ಮಧ್ಯದಲ್ಲಿ ಬಂದು ನೀನೇ ಕೆಲವರಿಗೆ ಬುದ್ಧಿವಾದ ಹೇಳುವಂತವನು, ಈ ರೀತಿ ಮಾಡಬಾರ್ದು, ಅವ್ನು ತಗೊಂಡಿರೋದು ಒಪ್ಕೊಂಡಿದ್ದಾನೆ, ನಿನ್ ತಮ್ಮ ಅದನ್ನ ಅವನೇ ಹೋಗಿ ಬ್ಯಾಂಕ್ ಡ್ರಾ ಮಾಡ್ಕೊಂಡು ಹೋಗಿರೋದು ಅಂತ ಅವರೇ ಹೇಳಿದ್ದಾರೆ. ನನ್ನ ತಮ್ಮನೂ ಒಪ್ಕೊಂಡಿದ್ದಾನೆ. ಇಲ್ಲಿ ನನಗೆ ಮೇನ್ ಮುಖ್ಯವಾಗಿ ನನಗೆ ತೊಂದರೆಗೆ ಒಳಪಟ್ಟಿರುವಂಥದ್ದು ಮತ್ತೆ ಅವಮಾನ ಆಗಿರುವಂಥದ್ದು, ಮೋಸ ಆಗಿರುವಂಥದ್ದು ಈ D C C bank Srinivaspur ಶಾಖೆಯವರು ಯಾವ ಆಧಾರದ ಮೇಲೆ ಅವ್ರು ಹೇಳ್ತಾ ಇದ್ದಾರೆ ನಾನೇ ಬಂದು ಬ್ಯಾಂಕಿನ ದುಡ್ಡು ತಗೊಂಡು ಹೋದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕಳೆದ ಹತ್ತು ದಿನಗಳ ಹಿಂದೆ ಬ್ಯಾಂಕ್ಗೆ ಹೋಗಿ ಒಂದು ಅರ್ಜಿ ಕೊಟ್ಟು ಆ ಚೆಕ್ಕಿನ ನಕಲಿಯನ್ನ ನಾನು ಪ- ಪಡೆದಿದ್ದೇನೆ. ಅದನ್ನ ಜೆರಾಕ್ಸ್ ಕಾಪಿಯನ್ನ ನಿಮ್ಗೆ ನೀಡ್ತೇನೆ, ನೀವು ನೋಡ್ಬೋದು. ಆಮೇಲೆ ಅಕೌಂಟ್ ಅಲ್ಲಿ ಡ್ರಾ ಆಗಿರೋದು ಕೂಡ ತೋರಿಸಿದ್ದಾರೆ. ನಾನು ಚೆಕ್ ಬುಕ್ ಕೂಡ ತಗೊಂಡಿರ್ಲಿಲ್ಲ, ಬೇಕಾದ್ರೆ ಚೆಕ್ ಬುಕ್ ತಂದಿದ್ದೀನಿ ನಾನು. ಒಂದೇ ಒಂದು ಚೆಕ್ ಯೂಸ್ ಮಾಡಿದ್ರು, ಐವತ್ತು ಚೆಕ್ ಹಂಗೆ ಇದೆ. ನನಗೆ ಈ ರೀತಿ ಮೋಸ ಮಾಡಿರುವಂತ ಈ ಡಿ ಸಿ ಸಿ ಬ್ಯಾಂಕಿನ ಅಧಿಕಾರಿಗಳಿಗೆ ನಾವು ಯಾವ ರೀತಿ ಉತ್ತರ ಕೊಡಬೇಕು ಅಥವಾ ಯಾವ ರೀತಿ ಪಾಠ ಕಲಿಸ್ಬೇಕು ಅನ್ನೋದು ನಂದು ಮುಖ್ಯವಾದಂತಹ ಪ್ರಶ್ನೆ. ನನ್ನ ತಾಳ್ಮೆಯನ್ನ ಮೀರ್ತು ನಾನು ನಾನು ಬೆಂಗಳೂರಿನಲ್ಲಿ ನನ್ನ ವಾಸ, ಆದ್ರೂ ಬಗಲಹಳ್ಳಿಯಲ್ಲೂ ಕೂಡ ನನ್ನ ಮನೆ ಇದೆ. ನಾನು ಬೆಂಗಳೂರಿನ ಗಿರಿನಗರ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಹೋದೆ. ಈ ರೀತಿ ಕಂಪ್ಲೇಂಟ್ ಬರ್ಕೊಂಡು ಹೋಗಿ ಕೊಟ್ಟೆ ನಾನು. ಈ ರೀತಿ ನನಗೆ ಈ ಈ ತರದ ಮೋಸ ಆಗಿದೆ ಅಂದಾಗ ಅವ್ರು ಹೇಳಿದ್ರು, ಇಲ್ಲ ಇದು ಹತ್ತು ಲಕ್ಷದ ಮೇಲಿದೆ, ನೀನು ಡಿ ಸಿ ಪಿಗೆ ಎತ್ಕೊಂಡು ಕಂಪ್ಲೇಂಟ್ ಕೊಡ್ಬೇಕು, ಉಪ ಉಪ ಆಯುಕ್ತರು ಬೆ- ಬೆ- ಬೆಂಗಳೂರು ದಕ್ಷಿಣ ವಿಭಾಗಕ್ಕೆ ಕೊಡ್ಬೇಕು ಅಂತ ಹೇಳಿದ್ರು. ಅಲ್ಲಿ ಹೋಗಿ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಂದು ನ- ಅಲ್ಲ ಇಪ್ಪತ್ತ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತ ಐದರಂದು ಜನವರಿ ನಾನು ಕಳೆದ ಆರು ದಿನಗಳ ಹಿಂದೆ ನಾನು ಕಂಪ್ಲೇಂಟ್ ಅನ್ನ ಡಿ ಡಿ ಸಿ ಪಿ ಆದಂತ ಆ, ಇವರಿಗೆ ಬೆಂಗಳೂರು ದಕ್ಷಿಣ ವಿಭಾಗಕ್ಕೆ ನಾನು ಅದನ್ನ ನಾನು ಕೊಟ್ಟೆ. ಅವರು ಅದನ್ನ ಪರಿಷ್ಕರಿಸಿ ಅದನ್ನ ವಿವಿಪುರಂ ಎ ಸಿ ಪಿ ವಿಭಾಗಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಇವತ್ತು ಅಥವಾ ನಾಳೆ ಅದು ಗಿರಿನಗರ ಸ್ಟೇಷನ್ ತಲುಪಿ ಅಲ್ಲಿರುವಂತಹ ಅಧಿಕಾರಿಗಳು ಅದನ್ನ ತನಿಖೆ ಮಾಡುವಂತ ಹಾದಿಯಲ್ಲಿದ್ದಾರೆ. ಇಲ್ಲಿ ಮುಖ್ಯವಾಗಿ ನನಗೆ ಪ್ರಶ್ನೆ ಕಾಡ್ತಾ ಇರುವಂತದ್ದು ಮತ್ತು ಈ ಡಿಸಿಸಿ ಬ್ಯಾಂಕ್ ಇವತ್ತು ದಿವಾಳಿತನಕ್ಕೆ ಮ- ಕೋಲಾರದ ಡಿಸಿಸಿ ಬ್ಯಾಂಕ್ ಏನು ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ಒಂದು ಪತ್ರಿಕೆಗಳಲ್ಲಿ ಬೋಳೆ ಬಿಟ್ಟಿದ್ದು ಬಿಟ್ಟಿದ್ದೆ ಒಂದು ಹೇಳ್ತಾ ಬಂದ್ರು. ಅಂತ ಡಿಸಿಸಿ ಬ್ಯಾಂಕ್ ದಿವಾಳಿ ಹಂತಕ್ಕೆ ತಲುಪಿದೆ. ಅಂತ ಡಿಸಿಸಿ ಬ್ಯಾಂಕ್ ಅಲ್ಲಿ ನನಗೆ ಮೋಸ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ, ಮುಖ್ಯವಾಗಿ ಬಿಸ್ನಳ್ಳಿಯ ದಳಸುರೂರಿನ ರೈತರ ಸೊಸೈಟಿಯ ಕಾರ್ಯದರ್ಶಿ ಆದಂತ ಶ್ರೀನಾಥ್ ಅವರ ನೇರ ಕಾರಣ.